Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಭೈರವ ಪ್ರಸಾದ್ ಗುಪ್ತ್ ಅವರ ಗಂಗಾಮಯ್ಯ ಕಾದಂಬರಿ. ಪ್ರಸ್ತುತಿ ಡಾಕ್ಟರ್ ಸುಲತಾ ರಾಜಾರಾಂ.
ಹಿಂದಿ ಕಥಾ ಸಾಹಿತ್ಯದ ಗಗನದಲ್ಲಿ ಹೊಳೆಯುವ ನಕ್ಷತ್ರದಂತೆ ಕಾದಂಬರಿಕಾರ ಭೈರವ ಪ್ರಸಾದ್ ಗುಪ್ತರು ತಮ್ಮ ವಿಶಿಷ್ಟ ಶೈಲಿಯಲ್ಲಿ ಸಾವಿರದ ಒಂಬೈನೂರ ಅರವತ್ತೇಳು ಅರವತ್ತೊಂಬತ್ತರಲ್ಲಿ ಬರೆದ ಲಘು ಕಾದಂಬರಿ ಗಂಗಾಮಯ್ಯ ಅಂದಿನ ಭಾರತೀಯ ಗ್ರಾಮೀಣ ಜೀವನವನ್ನು ಸಹಜವಾಗಿ ಬಿಂಬಿಸುವ ಒಂದು ಅಪೂರ್ವ ರಚನೆಯಾಗಿದೆ. ಈ ಕಾದಂಬರಿ ಬಹುತೇಕ ವಿದೇಶಿ ಭಾಷೆಗಳಲ್ಲಿ ಪ್ರಕಾಶನಗೊಂಡದ್ದೇ ಅಲ್ಲದೆ ಫ್ರೆಂಚ್ ಹಾಗೂ ಪೋರ್ಚುಗೀಸ್ ಭಾಷೆಯಲ್ಲೂ ಪ್ರಕಾಶಗೊಂಡ ಹಿಂದಿಯ ಪ್ರಥಮ ಕಾದಂಬರಿಯಾಗಿದೆ. ವಿಧವೆಯನ್ನು ಮೂಲೆಗುಂಪಾಗಿಸಿ ಹೆಣ್ಣಿನ ಸ್ವಾತಂತ್ರ್ಯವನ್ನು ಕಿತ್ತುಕೊಂಡಿದ್ದ ಪುರುಷ ಪ್ರಧಾನ ಸಮಾಜದಲ್ಲಿ ವಿಧವಾ ವಿವಾಹವನ್ನು ಪ್ರೋತ್ಸಾಹಿಸಿ ತನ್ಮೂಲಕ ಸಾಮಾಜಿಕ ಜಾಗೃತಿಯನ್ನು ಮೂಡಿಸುವ ಕ್ರಾಂತಿಕಾರಿ ದೃಷ್ಟಿಕೋನವನ್ನು ಈ ಕಾದಂಬರಿಯಲ್ಲಿ ಭೈರವ್ ಪ್ರಸಾದ್ ಗುಪ್ತರು ಚೆಲ್ಲಿದ್ದಾರೆ. ಕಾದಂಬರಿಯ ಮುಖ್ಯ ಪಾತ್ರದಲ್ಲಿ ರೈತನ ಮಕ್ಕಳಾದ ಮಾಣಿಕ್ ಚಂದ್, ಗೋಪಿಚಂದ್ ಇವರ ಕುಸ್ತಿ ಆಟದ ಕೌಶಲ, ದೇಹದಾರ್ಢ್ಯ, ಇಡೀ ಪ್ರಾಂತ್ಯದಲ್ಲೇ ಸಾಟಿ ಇಲ್ಲದ ರಾಮ ಲಕ್ಷ್ಮಣರಂತಹ ತಮ್ಮ ಮಕ್ಕಳ ಜೋಡಿಯನ್ನು ಮೆಚ್ಚುವ ಜನರ ಬಗ್ಗೆ ಹೆಮ್ಮೆ ಪಡುವ ತಂದೆ ತಾಯಿಯರ ಸಂತಸ ಇವು ಮನೋಜ್ಞವಾಗಿ ವರ್ಣಿಸಲ್ಪಟ್ಟಿವೆ. ಇಬ್ಬರು ಸುಶೀಲ ರೂಪವತಿಯರಾದ ಅಕ್ಕ ತಂಗಿಯರನ್ನು ತಮ್ಮ ಮಕ್ಕಳಿಗೆ ಮದುವೆ ಮಾಡಿಕೊಟ್ಟು ಸುಖೀ ಸಂಸಾರ ನಡೆಸುತ್ತಿದ್ದಾಗ ದುಷ್ಕರ್ಮಿಯಿಂದ ಹತ್ಯೆಗೊಳಗಾದ ಮಗನ ದುರಂತವನ್ನು ನೆನೆದು ದುಃಖತಪ್ತರಾದ ತಂದೆ ತಾಯಿ ಅಣ್ಣನ ಸಾವಿಗೆ ಕಾರಣರಾದವರ ಮೇಲೆ ಸೇಡು ತೀರಿಸುವ ಸಲುವಾಗಿ ಸಂಘರ್ಷ ನಡೆಸಿ ಜೈಲುವಾಸ ಅನುಭವಿಸುವ ಗೋಪಿಚಂದ್, ಚಿಕ್ಕ ವಯಸ್ಸಿನಲ್ಲೇ ವಿಧವೆಯಾದ ಆತನ ಅತ್ತಿಗೆಯ ವೇದನೆ, ಅಕ್ಕನ ಬೋಳುಹಣೆಯನ್ನು ಕಂಡು ದುಃಖಿಸುತ್ತಾ ಮನೋವೇದನೆಯಿಂದ ಹಾಸಿಗೆ ಹಿಡಿದು ಕೊನೆಯುಸಿರೆಳೆಯುವ ಆಕೆಯ ತಂಗಿ ಅಂದರೆ ಗೋಪಿಚಂದನ ಪತ್ನಿ, ಈ ಎಲ್ಲಾ ಘಟನೆಗಳು ಸುಖೀ ಸಂಸಾರದಲ್ಲಿ ಕಹಿ ಹಿಂಡುವ ಸನ್ನಿವೇಶಗಳು. ಜೈಲಿನಿಂದ ಬಿಡುಗಡೆ ಹೊಂದಿ ಮನೆಗೆ ಮರಳಿದ ಗೋಪಿಚಂದ್ ಪತ್ನಿಯ ನೆನಪಿನಲ್ಲಿ ತುಂಬಾ ಸಮಯ ದುಃಖತಪ್ತನಾಗಿರುವನು. ಅದಕ್ಕಿಂತಲೂ ಮಿಗಿಲಾಗಿ ತನ್ನ ಪ್ರೀತಿಯ ಸುಶೀಲೆ ರೂಪವತಿ ಭಾಬಿಯ ಕೃಶಕಾಯ ಕಣ್ಣೀರ ಧಾರೆ ನೋಡಿ ಮಮ್ಮಲ ಮರುಗುವನು. ಮುಂದೆ ಸ್ನೇಹಿತ ಈ ಹಿಂದೆ ಕುಸ್ತಿಪಟುವಾಗಿದ್ದ ಮಟರು ಗೋಪಿಚಂದನಿಗೆ ಭಾಬಿಯನ್ನು ಪುನರ್ವಿವಾಹವಾಗಿ ಪುಣ್ಯ ಕಟ್ಟಿಕೊಳ್ಳುವಂತೆ ಕೇಳಿಕೊಳ್ಳುತ್ತಾನೆ. ಅದರಂತೆಯೇ ಭಾಬಿಯ ಮನಸ್ಸಿನಲ್ಲೂ ತನ್ನ ಬಗ್ಗೆ ಪ್ರೇಮವಿದೆ ಎಂಬ ವಿಚಾರವನ್ನು ಅರಿತ ಮೇಲೆ ಗೋಪಿಚಂದ್ ತಂದೆ ತಾಯಿಯರೊಡನೆ ಮದುವೆಯ ಪ್ರಸ್ತಾಪ ಇಟ್ಟಂತೆಯೇ ಇಬ್ಬರು ಕೂಗಾಡಿ ಬೈದು ಗೋಪಿಯ ವಿಚಾರವನ್ನು ಕಟುವಾಗಿ ವಿರೋಧಿಸುತ್ತಾರೆ. ತಾಯಿಯು ತನ್ನ ಬಾಬಿಯನ್ನು ಬೈದು ಹೀಯಾಳಿಸುವುದನ್ನು ನೋಡಿ ಗೋಪಿಚಂದ್ ಮಮ್ಮಲ ಮರುಗುತ್ತಾನೆ. ಮಧ್ಯರಾತ್ರಿ ಬಾವಿ ಕಡೆ ಆತ್ಮಹತ್ಯೆಗೈಯಲು ಹೆಜ್ಜೆ ಇಡುತ್ತಿದ್ದ ಬಾಬಿಯನ್ನು ತಡೆದು ನಿಲ್ಲಿಸಿ ಗೋಪಿಚಂದ್ ತಕ್ಷಣ ಆಕೆಯನ್ನು ನದಿಯ ಮತ್ತೊಂದು ತೀರದಲ್ಲಿ ವಾಸಿಸುತ್ತಿರುವ ತನ್ನ ಸ್ನೇಹಿತ ಮಟರೂನ ಮನೆಯಲ್ಲಿ ಬಿಟ್ಟು ತನ್ನ ಮನೆಗೆ ತೆರಳುತ್ತಾನೆ. ಮಟರೂನ ಪತ್ನಿ ಆಕೆಯನ್ನು ಸ್ವಂತ ತಂಗಿಯಂತೆ ಪ್ರೀತಿಯಿಂದ ನೋಡಿಕೊಳ್ಳುತ್ತಾಳೆ. ಇತ್ತ ಪೊಲೀಸರು ಎಷ್ಟು ಹುಡುಕಾಡಿದರೂ ಬಾಬಿಯ ಪತ್ತೆ ಆಗುವುದಿಲ್ಲ. ಮುಂದೆ ಮಟರು ಅತ್ಯಂತ ಸರಳವಾಗಿ ಗೋಪಿಚಂದ್ ಹಾಗೂ ಬಾಬಿಯ ಮದುವೆಯನ್ನು ನೆರವೇರಿಸುತ್ತಾನೆ. ಅಂಜುತ್ತಲೇ ತಂಗಿ ಸಮಾನಳಾದ ಬಾಬಿಯನ್ನು ಗೋಪಿಚಂದ್ ಮನೆಗೆ ಮಟರು ಕಳುಹಿಸಿಕೊಡುತ್ತಾನೆ. ಒಂದೆರಡು ದಿನ ಕಳೆದಾಗ ಇದ್ದಕ್ಕಿದ್ದಂತೆ ಆಕಾಶದಲ್ಲಿ ಸಿಡಿಲು ಕಂಡು ತನ್ನ ತಂಗಿಗೆ ಏನೋ ಅಪಾಯವಾಗಿದೆ ಎಂದು, ಗೋಪಿಚಂದ್ ಆಕೆ ರಕ್ಷಣೆ ಮಾಡಲು ಅಶಕ್ತನಾದಲ್ಲಿ ಏನು ಗತಿ ಎಂದೂ ಹೆದರಿ ಸುಂಟರ ಗಾಳಿಯನ್ನು ಲೆಕ್ಕಿಸದೆ ದೋಣಿಯಲ್ಲಿ ನದಿ ದಾಟಿ ಗೋಪಿಚಂದನ ಮನೆಗೆ ಮಟರು ಬಂದಾಗ ನಗುನಗುತ್ತಾ ಜೊತೆ ಜೊತೆಯಾಗಿ ಎದುರುಗೊಂಡ ನವದಂಪತಿಗಳು ಹಿಂದಿನ ತಮ್ಮ ಎಲ್ಲಾ ಕೋಪವನ್ನು ಮರೆತು ಮಗ ಸೊಸೆಯೊಂದಿಗೆ ಪ್ರೀತಿಯಿಂದ ಇರುವ ಅಪ್ಪ ಅಮ್ಮನನ್ನು ಕಂಡು ಮಟರು ನೆಮ್ಮದಿಯ ನಿಟ್ಟುಸಿರಿನೊಡನೆ ಅಲ್ಲಿಂದ ತೆರಳುವನು. ಭೈರವ್ ಪ್ರಸಾದ್ ಗುಪ್ತರು ತಮ್ಮ ಗ್ರಾಮೀಣ ಆಡುಭಾಷೆಯ ಪ್ರಯೋಗದಿಂದ ಕಾದಂಬರಿಗೆ ಸ್ವಾಭಾವಿಕತೆಯನ್ನು ತಂದಿದ್ದಾರೆ. ನಾಣ್ಣುಡಿಗಳಿಂದ ಕೂಡಿದ ಸರಸ ವಿನೋದಭರಿತ ಸಂಭಾಷಣೆಯ ಪ್ರಯೋಗ ಕಥೆಯ ವಿವಿಧ ಸನ್ನಿವೇಶಗಳಿಗೆ ಸುಂದರವಾಗಿ ಹೊಂದಿಕೊಂಡಿದೆ. ಬಹುಮುಖ್ಯವಾಗಿ ವಿಧವಾ ವಿವಾಹವನ್ನು ಪ್ರೋತ್ಸಾಹಿಸಿ ಸ್ತ್ರೀ ಸಬಲೀಕರಣಕ್ಕೆ ಉತ್ತೇಜನವನ್ನಿತ್ತು ಭೈರವ್ ಪ್ರಸಾದ್ ಗುಪ್ತರು ಸಾಮಾಜಿಕ ಜಾಗೃತಿಯನ್ನು ಮೂಡಿಸುವಲ್ಲಿ ಸಫಲರಾಗಿದ್ದಾರೆ.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಭೈರವ ಪ್ರಸಾದ್ ಗುಪ್ತ್ ಅವರ ಗಂಗಾಮಯ್ಯ ಕಾದಂಬರಿ. ಪ್ರಸ್ತುತಿ ಡಾಕ್ಟರ್ ಸುಲತಾ ರಾಜಾರಾಂ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.